ಗೌತಮಿ ಜಾದವ್ ಅವರು ಪಾಸಿಟಿವ್ ಅಂತ ಹೇಳಿಕೊಂಡು biggboss ಕನ್ನಡ ಸೀಸನ್ 11 ಶೋನಲ್ಲಿ ಕಾಲ ಕಳೆಯುತ್ತಿದ್ದರು. ಅವರೆಂದು ನಿಜವಾದ ಪಾಸಿಟಿವ್ ಅಲ್ಲ ಎಂದು ಅನೇಕರು ಟೀಕಿಸುತ್ತಿದ್ದಾರೆ ಕೂಡ. ಕಿಚ್ಚ ಸುದೀಪ್ ಎದುರು ಸಹ ಗೌತಮಿ ಜಾದವ್ ಅವರು ಪಾಸಿಟಿವ್ ಮುಖವಾಡವನ್ನು ಧರಿಸಲು ಯತ್ನಿಸಿದ್ದಾರೆ. ಆದರೆ ಅದು ಸುದೀಪ್ ಎದುರು ನಡೆಯಲಿಲ್ಲ. ಕೋಪಗೊಂಡ ಸುದೀಪ್ ಖಡಕ್ ತಿರುಗೇಟು ನೀಡಿದ್ದಾರೆ.
ಸಿಟ್ಟಿಗೆದ್ದು ಸುದೀಪ್ ಖಡಕ್ ವಾರ್ನಿಂಗ್ ಕೊಟ್ಟ. ಗೌತಮಿ ಜಾದವ್ ಮುಖವಾಡ ಧರಿಸಿದ್ದರೆ ಮುಖವಾಡ ಕಳಚಿದ ಕಿಚ್ಚ ಸುದೀಪ್.
ಗೌತಮಿ ಜಾದವ್ ಅವರ ಪಾಸಿಟಿವ್ ಅಂತ ಹೇಳಿಕೊಂಡು biggboss ಕನ್ನಡ ಸೀಸನ್ 11 ಶೋನಲ್ಲಿ ಕಾಲ ಕಳೆಯುತ್ತಿದ್ದರು. ಅವರೆಂದು ನಿಜ.
ಇಂಥ ವಿಡಿಯೋಗಾಗಿ ನಮ್ಮ ಅಕೌಂಟನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಇಂಥ ವಿಡಿಯೋ ಬೇಕಾದರೆ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. Bigg Boss Kannada season tips and
Gold Suresh ಮತ್ತೆ ಬರ್ತಾರಾ ಕಾದು ನೋಡಬೇಕು. ಇಂಥ ವಿಡಿಯೋಗಾಗಿ ಗೋಲ್ಡ್ ಸುರೇಶ್ ಮತ್ತೆ ಬರಬೇಕು ಅಂತ ವೀಕ್ಷಕರ ಅಭಿಪ್ರಾಯ.